ಕೋರ್ಟ್ನಾಗ ವಕೀಲರ ಜಗಳ, ಕಚೇರಿಯಾಗ ಪೊಲೀಸರ ಜಗಳ, ಅಸೆಂಬ್ಲಿ ಒಳಗೆ ಎಮ್ ಎಲ್ ಜಗಳ, ಸ್ಯಾನರ್ ಜಗಳ, ಮಾತಿನಾಗ ದಡ್ಡರ ಜಗಳ, ಬಡಗಿ ಒಳಗೆ ಎಲ್ಲಾರ್ದು ಒಂದ ಜಗಳನು. ಈ ಲೋಕದಾಗ ಎಲ್ಲಾರ್ದು ಒಂದ. ಬದುಕ ಕದನದ ಗುರುಮಣಿ, ಬುದ್ಧಿ ವಿದ್ಯಾದ ಅರಮಣಿ. ಬದುಕ ಕದನದ ಗುರುಮಣಿ, ಬುದ್ಧಿ ವಿದ್ಯಾದ ಅರಮಣಿ.
ಬಾಲ್ಯದ ಜೀವನದಾಗ ನೀವು ಸಾಕಷ್ಟು ಆಟ ಪಾಠಗಳು ನಾವು ನೋಡೀವಿ. ಅವು ಕೂಡ ಈಗ ಮರ್ಯಾಗಾಗ್ತಾವೆ. ಯಾರೂ ಎಲ್ಲಿ ಆಟ ಗೀಟ ಎಲ್ಲಿ ಕಾಣವಲ್ದು, ಎಲ್ಲರೂ ಮೊಬೈಲ್ನ್ಯಾಗ.
ಎಲ್ಲ ಮೊಬೈಲ್. ಅವಾಗ
ಹಾಂ
ಸ್ವಂತ ದುಡಿಬೇಕು, ಸ್ವಂತ ಆಡಬೇಕು, ಸ್ವಂತ ಸ್ವಂತ ಮಾಡಬೇಕು ಅನ್ನೋದಿತ್ತ.
ಹಾಂ
ಈಗ ಕಲ್ತು ನಮ್ಗೆ ಎಲ್ಲಾರು ನೌಕರಿ ಕೊಡ್ತಾರೇನ್ರಿ, ಫ್ಯಾಕ್ಟ್ರ್ಯಾಗ ಕಲ್ತಾರೇನ್ರಿ, ಅಲ್ಲಿ ಕಲ್ತಾರೇನ್ರಿ, ನಾವು ನಾವು ನಿಮ್ಮ ಮಂತೇಲಿ ಬರ್ತೇವ್ರಿ, ತಿರ್ಕೊಂಡು ತಿನ್ನುವ ಆಗ್ಯಾವು.
ಹಾಂ ಹಾಂ
ಇವಕ್ಕೆ ಇವಕ್ಕೆ ಇವು ದುಡಿದು ತಿಂತೀನಿ ಅನ್ನೋ ಧೈರ್ಯ ಬೇಕು, ನಾ ದುಡ್ದ ಬದುಕ್ತೀನಿ ಅನ್ನೋ ಭಾವನೆ ಬೇಕು.
ಈಗಿನ
ನೀವು ಕೇಳಿದ್ರಲ್ಲ ಈಗ ಸಾಲಿದ ಕಲಿಯೋರು, ಸಾಲಿ ಕಲಿಯೋರಿಗೆ ಕಲಿಬೇಕು ಅನ್ನೋ ಛಲ ಇಲ್ಲ.
ಕಲೆ
ಮತ್ತು ಛಲ ಇದ್ರೇ ಬಲ ಬರ್ತೈತಿ.
ಮತ್ತು ಕಲ್ತಿಂದ ಅವ್ರು ನೌಕರಿ ಕೊಡ್ತಾರೆ, ಇವ್ರು ನೌಕರಿ ಕೊಡ್ತಾರಂತ ಅಲ್ದಾಡೋಕ್ಕಿಂತ ನಾವೇ ಒಂದು ಉದ್ಯೋಗ ಸೃಷ್ಟಿ ಮಾಡ್ಬೇಕು ಅನ್ನೋದು ನಾವು ಮಾಡ್ತೀವಿ.
ಹ್ಞೂ ನಾವು ನಾವು ಮಾಡ್ಕೋಬೇಕು. ನಮ್ಮ ನಮ್ಮೊಳಗೆ ನಾವು ಮತ್ತೊಬ್ಬ ಬಗ್ಗೆ ಹಿಂಗೆ ಕೈ ಚಾಚಬಾರ್ದು ಅನ್ನೋದು ನಮ್ಮೊಳಗೆ ಬತ್ತಂದ್ರೆ ಅವ್ರು ತಾವು ಮುಂದೆ ಬಲ್ತಾರೆ, ಬದುಕಕ್ಕೆ ಬರ್ತಾರೆ.
ಹಾಂ, ಬದುಕಕ್ಕೆ ಹಂಗಾದ್ರೆ ಬದುಕ್ತಾರೆ.
ಯಾಕಂದ್ರೆ ಮೇಣ ಹಿಂಡರೋಗಿನ ಗಂಡ ಯಾವುದು ಅಂದ್ರೆ ಧೈರ್ಯ. ಸಾವಿರಾರು ಬಂಟ ಅನ್ನೋ ಧೈರ್ಯ ಅನ್ನೋದು. ಆ ಧೈರ್ಯ ಇದ್ರೇ ಮನುಷ್ಯ ಮುಂದೆ ಬದುಕಕ್ಕೆ ಸಾಧ್ಯ ಐತಿ. ಮತ್ತು ಹುಡುಗರು ಈಗ ನಾ ಹೆಣ್ಣು ಕೊಡಲ್ರಂತೇಳಿ ಓ ನೌಕರಿ ಮಾಡಕ್ಕೆ ಹೊಂಟಾರ.
ಹಾಂ,
ಈಗ ನೋಡ, ಹೊಲ ಮಾರ್ಕೊಂಡ ಅಲ್ಲಿ ಲಪಂಗ ಮಂದಿ ಕೈಯಾಗ ರೊಕ್ಕ ಕೊಡ್ತಾರೆ.
ರೊಕ್ಕ
ಹೊಲ ಮಾರಿ ಲಪಂಗ ಮಂದಿ ಕೈಯಾಗ ರೊಕ್ಕ ಕೊಡ್ತಾರೋ, ಅದಕ್ಕೆ ನೌಕರಿ ಇಲ್ಲ ಏನಿಲ್ಲ, ಅದು ಏನೂ ಇಲ್ಲ ಇಲ್ಲ ಲಪಂಗವ ಊರಾಗ ಅಡ್ಡಾಡವ ಲಪಂಗ. ಲಪಂಗಗೆ ಜನ ಪಲ್ಲಂಗ ಕೊಡ್ತಾರೆ, ಲಪಂಗಗೆ ಕುಂದ್ರಾಕ ಪಲ್ಲಂಗ ಕೊಡ್ತಾರೆ.
ಅಲ್ಲ ಕೊಡ್ತಾರೆ,
ಮತ್ತು ಕೊಡೋರು ಎಂಥವ್ರು ಅಂದ್ರೆ ಪಕ್ಕಾ ಸಾಲಿ ಕಲ್ತವ್ರು, ಶಾಣ್ಯಾರು.
ಸಾಲಿ ಕಲ್ತಾರ
ಅವನು ಊರು ಸುಳ್ಳ, ಊರಿಗೆ ಊರಿಗೆ ಹೆಚ್ಚು ನೀರಿಗೆ ಅಡ್ಡಾಡವ, ಅವ್ನು ಕರ್ಕೊಂಡು ಬಂದ್ರೆ ಏನು ಸುತ್ತಾವ?
ಇವರು, ಎಜುಕೇಟೆಡ್ ಶಿಕ್ಷಣವಂತರು.
ಶಿಕ್ಷಣವಂತರ ಅವನಿಗೆ ಮಾತು ಕೇಳ್ತಾರೆ. ಏನು ಮಾಡೋದು?
ಈ
ಏನು ಮೂಲ ಎಲ್ಲೈತಿ, ಏನೈತಿ, ಗಾಳಿ ಯಾವ ದಿಕ್ಕಿಗೆ ಬೀಸ್ತೈತಿ? ಯಾವಾಗ ನಮ್ಮ ಹಿರಿಯರು ರಾಶಿ ತೂರ್ತಿದ್ರು, ರಾಶಿ ತೂರ್ತಿದ್ರು. ಆ ರಾಶಿ ಹೆಂಗೆ ತೂರ್ತಿದ್ರು ಅಂದ್ರೆ ಗಾಳಿ ಇದ್ರ ತೂರ್ತಿದ್ರು, ಪುಟ್ಟಿ ಇದ್ರ ಆ ಈ ಕಡೆ ಗಾಳಿ ಬಾಣ್ ತೂದ್ರೆ ಹೊಟ್ಟೆ ಈ ಕಡೆ ಹೋಗತ್ತೆ ಅಂತೇಳಿ ಹಿಂಗೆ ತೂರ್ತಿದ್ರು. ಇವು ಇಲ್ಲ ಈಗ. ಇವು ಮತ್ತು ಮೇಣ, ಇದು ಹೇಳ್ತಾರೆ ಒಳ್ಳೆ ಈಗ ಮೇಣ ನೀರಾಗ ಇದ್ರ ಇಸ್ತೈತಿ,
ಹಾಂ,
ಇದ್ರ ಇಸಿದ ಮೇಲೆ ದೊಡ್ಡ ಮಡ ಮಡಕ್ ಹೋಗಿಬಿಡ್ತೈತಿ. ಇದು ಈಗೆಲ್ಲ ಏನಾಗ್ಯಾವ ಅಂದ್ರೆ ಇದ್ರ ಇಸು ಮೇಣಿಲ್ಲ, ನೀರು ಯಾಕಡೆ ಹೊರ್ತೈತೆ ಆ ಕಡೆ ಸತ್ತ ಮೇನು ಇವು.
ಆ ಕಡೆ ಹರಿಯೈತೆ, ಆ ಕಡೆ
ಇವು ಇವು ಯುವಕರೆಲ್ಲ ಈಗ ಯಾವಲ್ಲ ಇವೆಲ್ಲ ಸತ್ತ ಮೇನು ಇವು. ಇವು ನೀರು ರೀಚಿ ಹರುತ್ತಾವೆ, ಇದ್ರ ಇಸು ತಾಕತ್ತಿಲ್ಲ, ಇಲ್ಲ ಇಲ್ಲ ಇಲ್ಲ.
ಹೆಂಗೆ ತಾಕತ್ತಿಲ್ಲ ಈಗಿನ ಇದಕ್ಕೆ.
ಮತ್ತು ಈಗ ನೀವು ಸಾಕಷ್ಟು ಕೃತಿಗಳು ಬರೆದಿರಂತೆ, ಸುಮಾರು ಇಪ್ಪತ್ತೈದಕ್ಕಿಂತ ಹೆಚ್ಚು ಪುಸ್ತಕಗಳನ್ನು ಬರ್ದಿರಂತೆ ನಾವು ಕೇಳ್ಪಟ್ಟಿವಿ.
ಹ್ಞೂ
ಅದರಲ್ಲಿ ನಿಮ್ಗೆ ಯಾವ ಕಲ್ಪನೆ ಇಟ್ಟುಕೊಂಡು ಅವನ್ನ ಒಂದೊಂದು ಸಂದರ್ಭದಾಗ ರಚನೆ ಮಾಡಿದಿರಿ?
ಕಲ್ಪನೆ ಈ ಗಳೆ ಹೊಡುತ್ತೇವೆ, ಗಳೆ ಹೊಡಕ್ಕೆ ಹೋಗಿದ್ದೀವಿ. ಆ ಗಳೆ ಹೊಡುವಾಗ ಒಂದೇನೋ ನನ್ನ ಕಲ್ಪನೆ ಬರ್ತಾಯಿತ್ತು. ಅಥವಾ ಏನು ಈಗ ಗಂಡ ಹೆಂಡತಿ ಜಗಳ, ಅಣ್ಣ ತಮ್ಮರ ಜಗಳ, ತಾಯಿ ಮಕ್ಕಳ ಜಗಳ, ಅದಕ್ಕೆ ಎಲ್ಲಾರ್ದು ಒಂದೇ ಜಗಳನೋ ಈ ಲೋಕದಾಗ ಎಲ್ಲಾರ್ದು ಒಂದೇ ಜಗಳ. ಸಣ್ಣವರಿದ್ದಾಗ ಆಟದ ಜಗಳ, ಹರಕ್ಕೆ ಬಂದ ಮೇಲೆ ಪ್ರೀತಿ ಜಗಳ, ಹಂದ್ರದಾಗ ಬೀಗರ ಜಗಳ, ಬಾಳೆದಾಗ ಹೆಂಡತಿ ಜಗಳ, ಎಲ್ಲಾರ್ದು ಒಂದೇ ಜಗಳನು ಈ ಲೋಕದಾಗ ಎಲ್ಲಾರ್ದು ಒಂದೇ ಜಗಳನು. ಮಠದೊಳಗೆ ಸ್ವಾಮಿಗಳ ಜಗಳ, ಸವಾಲ್ದಾಗ ಬಾಗೊಂಡ್ರ ಜಗಳ, ಎಲ್ಲಾರ್ದು ಒಂದೇ ಜಗಳನು ಈ ಲೋಕದಾಗ ಎಲ್ಲಾರ್ದು ಒಂದೇ ಜಗಳ. ನೂಲಿನೊಳಗೆ ಜಾಡ್ರ ಜಗಳ, ಬಂಗಾರ ಒಳಗೆ ಪತ್ತರ ಜಗಳ, ಹೊಲ್ದೊಡ್ನ್ಯಾಗ ಕುರುಬರ ಜಗಳ, ಕುರುದಡ್ಡ್ಯಾಗ ಕುರುದಡ್ಡ್ಯಾಗ ಕುರುಬರ ಜಗಳ, ಹೊಲ್ದೊಡ್ನ್ಯಾಗ ರೈತರ ಜಗಳ, ಎಲ್ಲಾರ್ದು ಒಂದೇ ಜಗಳನು ಈ ಲೋಕದಾಗ ಎಲ್ಲಾರ್ದು ಒಂದೇ ಜಗಳನು. ಕೋರ್ಟ್ನ್ಯಾಗ ಕಚೇ ಕೋರ್ಟ್ನ್ಯಾಗ ವಕೀಲರ ಜಗಳ, ಕಚೇರಿಯಾಗ ಪೊಲೀಸರ ಜಗಳ, ಅಸೆಂಬ್ಲಿ ಒಳಗೆ ಎಮ್ ಎಲ್ ಜಗಳ, ಸ್ಯಾನರ್ ಜಗಳ, ಮಾತಿನ್ಯಾಗ ದಡ್ಡರ ಜಗಳ, ಬಡಗಿ ಒಳಗೆ ಎಲ್ಲಾರ್ದು ಒಂದೇ ಜಗಳನು ಈ ಲೋಕದಾಗ ಎಲ್ಲಾರ್ದು ಒಂದು. ಅತ್ತಿ ಸೊಸಿ ಜಗಳ, ಗಂಡ ಹೆಂಡತಿ ಜಗಳ, ತಾಯಿ ಮಕ್ಕಳ ಜಗಳ. ಈ ಜಗಳ, ಈ ಬದುಕ ಜಗಳದ ಗುರುಮಣಿ ಅದ. ಜಗಳ ಕದನದ ಈ ಬದುಕು ಏನೈತಿಲ್ಲ, ಕದನದ ಗುರುಮಣಿ ಅದ. ಬದುಕ ಕದನದ ಗುರುಮಣಿ, ಬುದ್ಧಿ ವಿದ್ಯಾದ ಅರಮಣಿ. ಬದುಕ ಕದನದ ಗುರುಮಣಿ, ಬುದ್ಧಿ ವಿದ್ಯಾದ ಅರಮಣಿ. ಇದ್ರಾಗ ನೀವೇನು ಕಲ್ಕೋತೀರಿ, ನೀವೇನು ಬಿಡ್ತೀರಿ, ನಿಮ್ಗೆ ಸಿಗ್ತೈತಿ.
ಈಗ ನೀವು ಇಲ್ಲಿ ದಿನಂಪ್ರತಿ ನಡೆಯುವಂಥ ಪ್ರತಿಯೊಂದನ್ನು ಅದನ್ನು ಅರ್ಥೈಸಿಕೊಂಡು ತಾವು ಸಂಗ್ರಹಿಸಿ ಅವೇ ನಿಮ್ಮ ಈ ಒಂದು ಕವನದಾಗ ಮೂಡಿ ಬಂದವು.
ಆಗ ಹೌದು, ಕವಿಗೆ ಯಾರ ಆಸರು ಅಂದ್ರೆ ಬದುಕಿನ ಜನನ ಜನನ ದೇವ್ರ.
ನಿಸರ್ಗ.
ಅದಕ್ಕೆ ಕರ್ನಾಟಕದ ಕನ್ನಡಿಗರ ನೀವೇ ಅಪ್ಪು ನನ್ನ ದೇವ್ರ, ಕಡ್ದೇಡಿ ಕದನ ಮಾಡವ್ರ ಪ್ರೀತಿಲಿ ಬಾಳಿ ಬದುಕವ್ರ, ಕತ್ತಲದೊಳಗಿನ ಕಳ್ಳರ ಬೆಳಕಿನಾಗಿನ ಒಳ್ಳೆಯವ್ರ ನೀವೇ ಅಪ್ಪು ನನ್ನ ದೇವ್ರ. ದೊಡ್ಡ ದೊಡ್ಡ ಪಂಡಿತರ ಬುದ್ಧಿ ಇಲ್ಲದ ದಡ್ಡರ ನೀವೇ ಅಪ್ಪು ನನ್ನ ದೇವ್ರ, ಕರ್ನಾಟಕದ ಕನ್ನಡಿಗರ. ಹಳದಾಗ ಎಮ್ಮಿ ತೊಳೆಯವ್ರ, ಅಡಿಯಾಗ ಕುರಿಯ ಮೇಸವ್ರ, ಭೂಮ್ಯಾಗ ದುಡಿಯೋ ರೈತರ, ಮೋಟರ್ ತಿರಿಯೋ ಡಾಯರ ನೀವೇ ಅಪ್ಪು ನನ್ನ ದೇವ್ರ, ಕರ್ನಾಟಕದ ಕನ್ನಡಿಗರ. ಮುಪ್ಪಿನ ವಯಸ್ಸಿನ ಮುದುಕರ, ಎಳೆಯ ವಯಸ್ಸಿನ ಯುವಕರ ನೀವೇ ಅಪ್ಪು ನನ್ನ ದೇವರ, ಕರ್ನಾಟಕದ ಕನ್ನಡಿಗರ.
ದೊಡ್ಡ ದೊಡ್ಡ ಪಂಡಿತರ ಬುದ್ಧಿ ಇಲ್ಲದ ದಡ್ಡರ, ನೀವೇ ಅಪ್ಪು ನನ್ನ ದೇವರ ಕರ್ನಾಟಕದ ಕನ್ನಡಿಗ. ಬ್ರಹ್ಮ ವಿಷ್ಣು ಮಹೇಶ್ವರ ನಿಮ್ಮಲ್ಲಿ ಕಂಡಿನಿ ಮುಕ್ಕೋಟಿ ದೇವರ, ನನ್ನ ಆತ್ಮದ ಕನ್ನಡ ಕಂಡವರ, ನನ್ನ ಹಾಡಿಗೆ ಶಕ್ತಿ ತಂದವರ. ಇದ್ದ ಮಾತು ನಾ ಇದ್ದಂಗೆ ಹೇಳ್ತೀನಿ, ಕೆರೆಯ ನೀರ ಕೆರೆಗೆ ಚೆಲ್ಲಿನಿ, ನೀವೇ ಅಪ್ಪು ನನ್ನ ದೇವರ ಕರ್ನಾಟಕದ ಕನ್ನಡಿಗ. ಈಗ ಬದುಕ ಕನ್ನಡಿಗರ ನಮ್ಮ ಜನದೇನೈತಿ ಇದ ಒಂದು ಜಾತಿಗೆ ಬಡ್ದಾಡ್ತಾರೋ, ಒಂದು ಹೊಲದೊಡ್ಡಿಗೆ ಬಡ್ದಾಡ್ತಾರೋ, ಇದೇ ಶಾಣ್ಯಾರ್ದು ಮುದುಕರ್ದು ಯುವಕರ್ದು ಗಂಡ ಕವಿಗೆ ಎಲ್ಲಿ ಸಿಗ್ತೈತೆ ಅಂದ್ರೆ ಈ ಬದುಕಿನಾಗ ಐತಿ. ಈ ಮೇಣ ನೀರಾನ ಮೇನ ದೊಡ್ಡ ಮೀನಿನ ಸಣ್ಣ ಮೀನು ತಿಂದು ಹೆಂಗೆ ಬದುಕ್ತೈತೋ ಕವಿಗಳು ಏನು ಬದು ಈ ಬದುಕನ್ನು ನೋಡಿ ಇದ್ರಾಗ ಕಟ್ಕೊಳ್ಳೋದು. ಅತ್ತೇನು ಎಲ್ಲಿ ಕವಿ ಎಲ್ಲಿ ಗುಡ್ಡ ಆಕಾಶಕ್ಕೆ ಇರ್ತಾನೆ, ಏನು ಗುಡ್ಡ ಇರೋ ಕಣ ಎಲ್ಲ ಮಂದ್ಯಾಗಿದ್ದ ಬದುಕು ಕಟ್ಕೊಳ್ಳೋದು. ಇದ ಸೋಡಾ ತಿಂದ ಹಾಳಿನ ಆ ಸಣ್ಣ ಹುಡುಗರು ಹಾಳಿ ನಾವ ಮಾಡಿ ನೀರಾಗಿ ಬಿಡ್ತಾರಲ್ಲ, ಹಾಳಿ ನಾವು ಮಾಡ್ಕೊಂಡು ನೀರಾಗಿ ಬಿಡ್ತಾರಲ್ಲ, ಹಾಳಿ ಪಟ ಮಾಡಿ ಹಾರಾಡಿಸಿ ಬಿಡ್ತಾರಲ್ಲ, ಇಟ್ಟ ಇದು ಕವಿ ಕವಿದು ಹಡಿಬಾರ ಇಟ್ಟ ಐತೆ.
ನೀರ ಬೋಟ್ ಹಾರಾಡಿಸ್ತಾರ.
ಅದನ್ನ ಒಂದು ಅಟ್ಟ ಹೇಳೋದು, ಒಂದು ಪ್ರೀತಿದು ಹೇಳೋದು, ಹುಡುಗ ಹುಡುಗಿ ಪ್ರೀತಿದು, ಮುದುಕ ಮುದುಕಿ ಜಗಳದ್ದು, ಅಣ್ಣ ತಮ್ಮರ ಜಗಳ, ಇದು ಹೇಳೋದು ಕವಿ.
ಅದಕ್ಕೊಂದು ಏನು ಶಬ್ದಕ್ಕೆ ಒಂದು ಸಂಸ್ಕಾರ ಕೊಟ್ಟ, ಸಂಸ್ಕಾರ ಒಂದು ರೂಪ ಕೊಟ್ಟ, ಇದೊಂದು ಕಲೆ.
ಸಂಸ್ಕಾರ ಕೊಡೋದು ಇಟ್ಟ. ಈಗ ಸಾರು ಮಾಡಕ್ಕೆ ಸಾರು ಮಾಡಕ್ಕೆ ಎಲ್ಲಿದಾರ ತರದೈತನ, ಇಲ್ಲಿದ ಖಾರ, ಇಲ್ಲಿದ ಉಪ್ಪ, ಇಲ್ಲಿದ ಮೆಣಸಿನ್ಕಾಯಿ, ಇಲ್ಲಿದ ಅರ್ಧಕ್ಕೆ ಹರಿದು ಒಂದು ಅಲ್ಲಿದ ಒಂದು ಕೊತ್ತಂಬರಿ ಹರಿದು ಒಂದು ಬದ್ನಿಕಾಯಿ ಕುಂಬಳಕಾಯಿ ಸಾರನೆ ಹೋಗಿ ಸಾರು ಹೆಂಗೈತೆ ಅದು ಕೂತು ಬಿಡೋದು.
ಅಚ್ಚುಕಟ್ಟು ರುಚಿ ಭರಿತವಾಗಿ ಟೇಸ್ಟಾಗಿ ಮಾಡೋದು.
ಅದ್ರ ಅದಕ್ಕೆ ಮಾಡುವ ಹದ ಐತೆ.
ಅಲ್ಲ
ಈಗ ಹಿಟ್ಟು ನಾತಿರ್ತಾರೆ, ಹಿಟ್ಟು ನಾಡುವ ಹಿಟ್ಟು ರೊಟ್ಟಿ ಮಾಡೋರ್ಗೆ ಒಂದು ಹಿಟ್ಟಿನ ಹದ ಇರ್ತದೆ, ಹಿಟ್ಟಿನ ಹದ ಇರ್ತದೆ.
ಹಾಂ
ಮತ್ತು ಮಾಸ್ತರ್ಗಳಿಗೆ ಒಂದು ಮಾತಿನ ಹದ ಇರ್ತದೆ, ಭಾಷಣಕಾರರಿಗೆ ನುಡಿ ಶಬ್ದಗಳನ್ನು ಕೂಡಿಸುವಂಥ ಹದ ಇರ್ತದೆ, ಹದ ಐತಿ.
ಮಾತಿನ
ಮತ್ತು ಸಂಗೀತಗಾರರಿಗೆ ಯಾವ ಸಂಗೀತ ಬಾರಿಸಿದ್ರೆ ಹೆಂಗೈತೋ ಅವ್ರಿಗೂ ಒಂದು ಹದ ಸಿಗ್ತದೆ. ಹದದ ಮ್ಯಾಲೆ ಬದುಕೈತಿ. ಹದ ಒಂದು ಒಬ್ಬ ನಡೆಯವ ಒಂದು ಹದ, ಒಬ್ಬ ದಾರಿ ನಡೆಯವ ಒಂದು ಹದ ಇರ್ತೈತಿ, ದುಡಿಯವ ಒಂದು ಹದ ಇರ್ತೈತಿ, ಯಾ ವ್ಯಾಪಾರ ಮಾಡೋ ಒಂದು ಹದ ಇರ್ತೈತಿ. ಒಂದು ಹದದ ಮ್ಯಾಗ ಒಂದು ತಮ್ಮ ಇದ್ರ ಮ್ಯಾಗ ಮಾಡ್ಕೋತ ಹೋಗೋದು. ಮತ್ತು ಈಗ ಏನೈತಿ, ಈಗ ಸರಿ ನನಗನಿಸಿದ ಮಟ್ಟಿಗೆ ದುಡಿದು ಉಣ್ಬೇಕನ್ನೋರು ಭಾಳ ಮಂದಿ ಕಮ್ಮಿ ಆತು. ಆರಾಮಿರಬೇಕು, ಆರಾಮ್ ಬದುಕ್ಬೇಕನ್ನೋರು ಬಂದಾರ. ಇಷ್ಟು ಬದುಕೈತಿ ಈ ಹುಡುಗರು ಕಟ್ಕೊಳ್ಳೋದು. ಒಟ್ಟು ನಾವು ಆರಾಮಿರ್ಬೇಕು, ಆರಾಮಿರ್ಬೇಕು, ಏನೂ ಇಲ್ಲ. ದುಡಿಬೇಕು ಅನ್ನೋ ಚಲನ ಇಲ್ಲ.
ಮತ್ತು ಕಾಕಾರ ಎಲ್ಲರೂ ನಾವು ಬಿಸ್ನೆಸ್ ಮಾಡ್ಬೇಕು, ವ್ಯಾಪಾರ ಮಾಡ್ಬೇಕು, ಕೈಗಾರಿಕೆ ಮಾಡ್ಬೇಕು, ಎಲ್ಲರೂ ಹಿಂಗಂದ್ರೆ ಅನ್ನ ನೀಡೋರು ಯಾರು? ಭೂಮಿ ತಾಳ ಬೆಳೀತತ್ತ ಮುಂದೆ ಹೆಂಗೆ?
ತಾನ ಈಗ ನೋಡ, ಗಂಡ ಹೆಂಡತಿ ಶಟ್ಕೊಂಡು ಕೂತಾಗ ಹೆಂಡತಿ ಶಟ್ಕೊಂಡು ಮಕ್ಕೊಂದು ಇಟ್ಕೋ, ಯಾವ ಯಾವ ಥರ ಹರ್ಸ ತಾನು ಹರ್ಸ ತಾನೇ ಬೇಕಾ ತಾನೇ ಉಣ್ತಾಳೆ ಬಿಡು, ಎದ್ದು ಎದ್ದು ಉಣ್ತಾ ಹೊಟ್ಟಿ ತಾ ಮಾಡ್ಸಸ್ತೈತಿ.
ಮಾಡಿಸ್
ಗಂಡ ಕ ರಮೇಶ್ ಕೇಳ್ತಾಳೆ ಉಣ್ಲಿಕ್ಕಾರ ತಾನೇ ಎದ್ದು ಬೇಕಾದ್ರೆ ಹೊಟ್ಟೆ ಹಸ್ತಾ ಉಣ್ಲಿ ಬಿಡುತ್ತೆ ಮಕ್ಕೊಂಡ್ಬಿಟ್ಲಾರ ತಾನೇ ಎದ್ದು ಉಣ್ತಾನೆ. ಹಂಗೆ ಈ ಹೊಟ್ಟಿ ನಮ್ಮನ್ನು ದುಡಿಯಾಕೆ ಹಚ್ಚೇತಿ ಇರ್ತೈತಿ. ಇವ್ರು ಎಂಥ ಶಾಣ್ಯರಾಗಲಿ, ಇವ್ರು ಬೇಕಾದಾಗಲಿ, ಈಗ ಇವರು ಅಪ್ಪ ಅವನ ಮಾತು ಕೇಳ್ಬೋದು, ಕೇಳಾರ್ದಿರ್ಬೋದು, ಹೆಂಡತಿ ಮಕ್ಳ ಕೈಯಾಗ ಮಾತ್ರ ಸಣ್ಣ ಆಗಬೇಕು.
ಶಾನೆ ಬೇಕಾದಲ್ಲಿ ಸಣ್ಣ
ಹೆಂಡತಿ ಮಾ ಅದಕ್ಕೆ ಹೆಂಡ್ತಿನ ಮಾಡ್ಕೊಂಡು ಸುಖ ನಿಮಗೂ ಹೇಳತೀನಿ ಕೂಗಿ, ನನ್ನಂಗೆ ನೀವು ಒದ್ದಾಡಿ ಸತ್ರಿ ಮುಂದೆ ಮದುವೆಯಾಗಿ, ಹಗಲಿ ರಾತ್ರಿ ದುಡ್ದಿನಿ ಹೆಂಡತಿ ಮಾಡ್ಕೋಬೇಕಂತ, ಚಂದನ ಹೆಂಡ್ತಿನ ಮದುವೆ ಮಾಡ್ಕೊಂಡು ನೀ ಬಾಳೆ ಮಾಡಕ್ಕಂತ, ಹಗಲಿ ರಾತ್ರಿ ದುಡ್ದಿನಿ ಹೆಂಡತಿ ಮಾಡ್ಕೋಬೇಕಂತ, ಹೆಂಡತಿ ಮಾಡ್ಕೊಂಡು ಸುಖ ನಿಮಗೂ ಹೇಳತೀನಿ ಕೂಗಿ, ನನ್ನಂಗೆ ನೀವು ಒದ್ದಾಡಿ ಸತ್ರಿ ಮುಂದೆ ಮದುವೆ ಆಗಿ. ಮದುವೆಯಾಗಿ ಹೆಂಡತಿ ಮೊದಲ ನಡಿಯಾಕೆ ಬಂದಾಳು, ವರ್ಷ ತುಂಬುದ್ರಾಗ ಮಕ್ಕಳು ನಡಿಯಾಕೆ ತಯಾರಾಗ್ಯಾಳು. ಪ್ರೀತಿ ಗುಂಗಿನಾಗ ಮುನಿಗೆವು ಲೆಕ್ಕಿಲ್ಲ ಹುಟ್ಟ್ಯಾವ ಮಕ್ಕಳ, ಎಷ್ಟು ದುಡ್ದ ತಂದು ಹಾಕಿದರ ಸಾಲು ಅಲ್ಲ ಜೋಳ. ಹುಡುಗರು ಉಪ್ಪಾದ್ರೆ ಹೆಚ್ಚಾಗಿ ಹೋಗಿ ಗುಡಿಯಾಗ ಮಣಗಿದ್ರೆ ಗುರ್ತ ಹಚ್ಚಿ ಗುಡಿಯಾಗ ಬಂದ ಕರ್ತ ಹುಡುಗರ. ಬಾಳೆದ ನೀರ ಭಾಳ ಚಲೋ ಅಂತ ಈಶಾಡಾಕ ಬಂದು ಪ್ರೀತಿ ಹೆಸರಿಗೆ ಆಸೆ ಮಾಡಿ ಬಂದು ಕೆಸರಾಗಿ ಸಿಕ್ಕೊಂದು. ಇದು ಬಾಳ್ಯಾಕ ಇದು ಕಲಿಸ್ತತೆ ಎಂತಿಂಥವ್ರನ್ನ ಮ ಇದು ಸಾವಿರ ಆಳನ್ನು ಬಡುತ್ತೀನಿ ಅನ್ನುವಂಥ ಬಂಟನ ಬಗ್ಗಿಸಿ ಬದುಕ್ತದೆ ಸಂಸಾರ.
ಅರ್ಥಗರ್ಭಿತವಾಗಿರ್ತಕ್ಕಂಥ ಮಾತು ಕಲಿಸ್ತಾರೆ. ಸಂಸಾರ ಬದುಕ
ಬಗ್ ಬಗ್ಗಿಸಿ ಮ್ಯಾಗ ಹತ್ತೈತೆ. ನಂದಂತವ್ರ ಸಾಧುರ್ನ ಬಗ್ಗಿಸಿ ಐತಿ, ಶರಣರ ಬಗ್ಗಿಸಿ ಐತಿ, ರಾಜಗಳನ್ನು ಬಗ್ಗಿಸಿ ಐತಿ, ರಾಜ ರಾಜಗಳನ್ನು ಬಗ್ಗಿಸಿ ಐತಿ ಸಂಸಾರ.
ಸಂಸಾರ
ಎಲ್ಲರೂ ಬಗ್ಗಿಸಿ ಬಗ್ಗಿಸಿ ಮ್ಯಾಗ ಕೂತೈತಿ ಹ್ಞೂ ಸಂಸಾರ.
ಸಂಸಾರ. ಈಗ ತಾವು ಇಡೀ ಕರ್ನಾಟಕ ತುಂಬ ಹೋಗಿರಿ, ಸುತ್ತೀರಿ, ಪ್ರತಿಯೊಂದು ಜಿಲ್ಲೆ, ತಾಲೂಕು, ಹಳ್ಳಿ ಎಲ್ಲ ಕಡೆನೂ ಅಡ್ಡಾಡ್ರಿ, ಸಾಕಷ್ಟು ವಿದ್ವಾಂಸರ ಕಡೆನೂ ತಾವು ಹೋಗಿರಿ. ಆ ಕಾರ್ಯಕ್ರಮದಾಗ ಅವ್ರು ಭೇಟಿಯಾಗ್ಯಾರ. ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಗಿರೀಶ್ ಕಾರ್ನಾಡ ಆಗಿರ್ಬೋದು, you are Ananth Murthy ಅವರು ಆಗಿರ್ಬೋದು, ಸಾಕಷ್ಟು ವಿದ್ಯಾವಂತರ ಜೋಡಿನೂ ನೀವು ತಾವು ಹೋಗಿರಿ. ನಿಮ್ಮ ನಿಮ್ಮ ಸಾಹಿತ್ಯಕ್ಕೆ ಮುನ್ನುಡಿಯನ್ನು ಬರ್ದಾರ ಅಂತೇಳಿ ಕೇಳೀನಿ.
ಎಲ್ಲರೂ
ಅಂತಹ ಇವರು ಇದ್ದಾರೆ, ನಿಮಗೆ ಬರ್ದಾರಲ್ಲ, ನಿಮಗೆ ಏನು ಅನಿಸ್ತೈತಿ?
ಇಲ್ಲ. ನನಗೆ ಅವಾಗ ಈಗಾದರೂ ಅವಾಗಾದರೂ ಆಗಲಿ ಯಾವಾಗಲಿ ಕಲಿಬೇಕನ್ನಾವ ನಮ್ಗಿಂತ ದೊಡ್ಡವ್ರು ಕೂಡ ಗೆಳತನ ಕಟ್ಟಿದ್ರೆ ಆ ಮನುಷ್ಯ ದೊಡ್ಡವ ಕಾಣ. ನಮಗಿಂತ ತೆಳಮಟ್ಟನವ್ರು ಕೂಡ ನಾವು ಗೆಳತನ ಕಟ್ಟಿದವ್ರು ನಾವು ತೆಳಗಾಕಿ ಸಂಘ ದೋಷ ಅಂತಾರಲ್ಲ.
ಸಂಘ
ನನಗೆ ನಮ್ಮ ನನಗೆ ಇಷ್ಟೆಲ್ಲ ಬೆಳಿಬೇಕಾದ್ರೆ ನಮ್ಮ ಇಟ್ಟಣ್ಣವ್ರ ಸರ್ ಪುಣ್ಯ. ಹ್ಞೂ ಇಟ್ಟಣ್ಣವ್ರ ಸರ್ ಪುಣ್ಯ.
ಸರ್ ಇಟ್ಟಣ್ಣವ್ರ ಗುರುಗಳು. ಹ್ಞೂ ರೀ
ನಮ್ಮಲ್ಲಿ ಒಬ್ಬ ಸಾಮ್ರಾಯ ಪೂಜಾರಿ ಅನ್ನೋ ಹುಡುಗಿದ್ದ, ಅವ ಸಾಲಿ ಕಲ್ತಿದ್ದ, ನಿಂಗತಿ ಶಾಣೆ ಇದ್ದ. ಆ ಹುಡುಗ ನನ್ನ ಕೂಡ ಸಂಘ ಬಂದು ಅವನ ಕೂಡ ಕೂಡಿ ನಾವೊಂದು ನನಗೆ ಗಣಪತಿಯಾಗ ಹಾಡಕ್ಕೆ ಇದು ಮಾಡಿಸಿ ಅವನ ಹೆಸರು ಹಚ್ಚಿದ.
ಸರ್.
ಅವ್ನು ಕಲ್ತಾವಿದ್ದ, ಕರ್ಕೊಂಡೋಗಿ ನನ್ನ ಹೆಸರು ಹಚ್ಚಿದ.
ಆತು ಆತು ನನಗೆಲ್ಲ you are Ananthamurthy, Girish Karnad, Chandrashekhar Kambar, Doddarangegowda, Sasi Muralaiah, G S Shivarudrappa ಇವರೆಲ್ಲರೂ ನನಗೆ ನನ್ನ ಬುಕ್ಕಾಗಳಿಗೆ ಮುನ್ನುಡಿ ಬರೆದ್ರು. ನನಗೆಲ್ಲ ಪ್ರೀತಿಲಿಂದ ಕಂಡ್ರು ಎಲ್ಲರೂ. ನನಗೆಲ್ಲರೂ ಹೆಂಗಂದ್ರೆ ನನಗೊಂದು ಏನು ನನಗೆ ತೃಪ್ತಿ ಅಂದರೆ ಮಠಮಾನ್ಯದ ಗುರುಗಳಾಗಲಿ, ವಿದ್ವಾಂಸರಾಗಲಿ, ನನಗೆಲ್ಲರೂ ಮತ್ತು ಹಳ್ಳಿಗಾಡಾಗ ನಮ್ಮ ಹಳ್ಳಿಗಾಡಿನೊಳಗಿನ ಜನ ತಾಯಂದ್ರಾಗಲಿ, ನಾನು ಇವತ್ತಿಗೂ ಅವ್ರ ಹಡದ ಮಗ ಏನೋ ಅನ್ನೋಂಗೆ ನನ್ನ ಆ ಹೆಣ್ಮಕ್ಳು ಇವತ್ತಿಗೂ ನನ್ನ ಇದು ಮಾಡ್ತಾರೆ. ಒಂದೊಂದು ಈಗ ನನಗೆ ಸಣ್ಣವ್ರು ನಮ್ಮ ಅಪ್ಪ ಏನೋ, ನಮ್ಮ ಅಣ್ಣ ಏನೋ, ನಮ್ಮ ತಮ್ಮ ಏನೋ ಅನ್ನುವಂಥ ಪ್ರೀತಿಲಿ ನನಗೆ ಕಾಣ್ತಾರೆ. ಆಮೇಲೆ ಎಲ್ಲರೂ ಪ್ರೀತಿ. ಅದಕ್ಕೆ ಏಸೋ ಜನ್ಮ ಹುಟ್ಟಿದ ಕನ್ನಡ ಮಣ್ಣಾಗಿರ್ತೀನಿ, ಸತ್ರು ಶರಣರ ಮಾತಿನ ಸವಿ ಜೀನಾಗಿರ್ತೀನಿ, ಕನ್ನಡಿಗರ ಮಸ್ತಕದೊಳಗೊಂದು ಪುಸ್ತಕ ಆಗೀನಿ, ಕನ್ನಡಿಗರ ದೀಪದ ಬತ್ತಿ ಎಣ್ಣೆ ಪಣತಿಯಾಗಿರ್ತೀನಿ, ಕನ್ನಡಿಗರ ಅರಮಣಿ ಮಂಚದ ಕಾಲಾಗಿರ್ತೀನಿ, ಕನ್ನಡಿಗರ ತಿರ್ಕೊಂಡ್ ತಿನ್ನೋರ್ ಜೋಳಿಗೆ ಆಗಿರ್ತೀನಿ, ಕನ್ನಡಿಗರ ಮನಸ್ಸಿನ ಪ್ರೀತಿ ಕೂಸಾಗಿರ್ತೀನಿ, ಕನ್ನಡಿಗರ ಕಲ್ಪನೆ ಒಳಗೆ ಕವಿಯಾಗಿರ್ತೀನಿ. ಏಸೋ ಜನ್ಮ ಹುಟ್ಟಿದ್ರೆ ಸತ್ತು, ಏಸೋ ಜನ್ಮ ಹುಟ್ಟಿದ್ರೆ ಕನ್ನಡ ಮಣ್ಣಾಗಿರ್ತೀನಿ, ಸತ್ರು ಶರಣರ ಮಾತಿನ ಸವಿಯ ಜೀನಾಗಿರ್ತೀನಿ. ಆದ್ರೆ ನನ್ನ ಕನ್ನಡ ನಾಡಿನೊಳಗೆ ನನ್ನಷ್ಟು ಭಾಗ್ಯ ಯಾರಿಗೆ ದೇವ್ರು ಕೊಟ್ಟಾನೋ ಇಲ್ಲೋ ಗೊತ್ತಿಲ್ಲ. ನನಗೆ ಪರಮಾತ್ಮ ಎಲ್ಲರ ಪ್ರೀತಿ ಕೊಟ್ಟಾನು, ನನಗೆಲ್ಲರೂ ಆತ್ಮದೊಳಗೆ ಅರಮನೆ ಒಳಗೆ ನನಗೆ ಜಾಗ ಕೊಟ್ಟಾನು. ಕನ್ನಡಿಗರು ಒಬ್ಬರಲ್ಲ, ಯಾವ ಹಳಿ ಕವಿಗಳಾಗಲಿ, ಆ ನನ್ನ ಅಷ್ಟ ಹಳಿ ಕವಿಗಳು ಹಿಡಿ ಹಿರಿ ಮನುಷ್ಯರು ನನ್ನೆಲ್ಲರೂ ಅಷ್ಟ ಪ್ರೀತಿ ಮಾಡಿ ಹೋದರು. ಇವತ್ತಿನ ಹೊಸ ಯುವಕರು ನನಗೆ ಅಷ್ಟ ನನ್ನ ಪ್ರೀತಿನೇ ಕಾಣ್ತಾರೆ. ನಾನು ಮುಂದೆ ಬರೋರಿಗೆ ಹಿಂದಿನವಾಗಿದ್ದೆ, ಈ ಹಿಂದೆ ಬರೋರಿಗೆ ಮುಂದಿನವಾಗಿನಿ. ಅದು ಎಲ್ಲ ನಮ್ಮ ಕನ್ನಡ ನಾಡಿನ ಬಗ್ಗೆ, ನಮ್ಮ ದೇಶದ ಬಗ್ಗೆ ನನಗೆಲ್ಲ ನನಗೆ ಕೇಳಿದ್ದೇನು, ನಾ ಸಣ್ಣವಿರಾಕಲೆ ಹಿರಿಯರ ಬಾಯ ಬರುವಂಥ ಮಾತುಗಳನ್ನು ನೆನಪು ಮಾಡ್ಕೋತೀನಿ. ಅವರ ಆಡಿದ ಮಾತು, ಇವತ್ತು ನಾ ಸಣ್ಣವಿದ್ದಾಗ ಆಡಿದ ಮಾತುಗಳು ಅವೆಲ್ಲ ನೆನಪಿಗೆ ಬರ್ತಾವೆ. ಒಂದು ಮುದುಕಿ ಭಾಳ ಮುದ ಏನ ಈ ಜೋಳ ಬೆಳೆದಿ ಭಾಳ ಚಲೋ ಆತು ಆತ ಅಂದೆ. ಮುದುಕಿ ಹೇಳ್ತಿ, ಈ ಮಾತು ಯಾವ ಪುಸ್ತಕದಾಗೂ ಇಲ್ಲ, ಯಾವ ಪುರಾಣದಾಗೂ ಇಲ್ಲ. ಈ ಮಾತು ಹೇಳ್ದ ಸಿದ್ದಣ್ಣ, ಬಾರಿ ಕಾಲ ಬಾಳೆ ಮಾಡಿದೆವು, ಬಾರಿಕಾಯಿಗೆ ಜೋಳ ಉಳಿಲಿಲ್ಲ ಅಂತ.
<laughs>
ಬಾರಿ ಕಾಲ ಬಾಳೆ ಮಾಡಿದೀವಿ, ಬಾರಿಕಾಯಿಗೆ ಜೋಳ ಉಳಿಲಿಲ್ಲ.
ಬಾಯ್
ಇದರ ಅರ್ಥ ಏನು ಅಂದ್ರೆ, ಗಂಡ ಕುಡುಕ, ಮಕ್ಕಳು ಕುಡುಕರು, ಹೊಲ ಎಲ್ಲ ಬೆಳಿತೈತಿ, ದುಡ್ಡು ತಾವು ಬೆಳಿತೈತಿ, ಎಲ್ಲ ಕುಡ್ದು ಆಗಿ ಮಾಡ್ತಾವೆ. ಎಷ್ಟು ಮಾತಿನ ಅರ್ಥ ನೋಡಿದ್ರೆ, ಬಾರಿ ಕಾಲ ಬಾಳೆ ಮಾಡಿದೀವಿ, ಬಾರಿಕಾಯಿ ಜೋಳ ಉಳಿಲ್ಲ. ಅವಾಗ ಬಾರಿಕಾಯಿ ಜೋಳ ಉಳಿಲ್ಲ ಅಂದ್ರೇನು, ನಾವು ಸಣ್ಣವ್ರಿದ್ದಾಗ ಈ ಬಾರಿಕಾಯಿ, ಪೇರುಕಾಯಿ, ಬಾಳೆಹಣ್ಣು ತಗೋಬೇಕಾದ್ರೆ ರೊಕ್ಕ ಇರ್ತಿದ್ದಿಲ್ಲ, ಜೋಳ ಹಾಕಿ ತಗೋತಿದ್ದೇವು ಅವನ್ನೆಲ್ಲ ನಾವು ಸಣ್ಣವ್ರಿದ್ದಾಗ.
ಸಣ್ಣರಿದ್ದಾಗ
ಈಗೆಲ್ಲ ರೊಕ್ಕ ಹೆಚ್ಚಾಗ್ಯಾವ. ಈಗ ಬಂಗಾರ ಕೊಡ್ತಾರ ಅವ್ರ, ಜೋಳ ಕೊಡಂಗಿಲ್ಲ ಈಗ.
ಬಂಗ ಹೌದು.
ಹಾಂ, ಹಂಗೆ ಅವಾಗ ಏನು ಕೊಟ್ಟರು ಜೋಳನ ಹಾಕಬೇಕು.
ಹಾಂ,
ಅಮ್ಮ ತಾವು ಅವರು ದುಡ್ಕೊಂಬಂತಂದ್ರು ರೊಕ್ಕ ಚಿಲ್ಲರ್ ರೊಕ್ಕ ಸಿಗ್ತಿದ್ದಿಲ್ಲ. ಅವಾಗ ಜೋಳನ ಹಾಕೋರು ಅಂಗಡಿಗೆ ಅಂಗಡಿಗೆ ಕಿರಾಣಿ ಅಂಗಡಿಗಳು ಹಳ್ಳಿಗಳಾಗ ಅಂಗಡಿಗಳಾಗ ಒಂದು ದೊಡ್ಡ ಕೊಳಿ ಮಾಡಿ ಇಟ್ಟಿದ್ರು.
ಜೋಳ ಎಲ್ಲ ಕಡೆನೂ ಬೆಳೆದಂಥ ದವಸ ಧಾನ್ಯಗಳು ತುಂಬಿ ತುಳುಕ್ತಿದ್ವು.
ತುಳುತ್ತಾವ ತುಳು ಅವಾಗ ತುಂಬಿ ತುಳುಕ್ತಿತ್ತು. ಈಗ ದುಡಿಯ ಈ ಒಟ್ಟು ಏನಾಗ್ಯಾವು, ಕಬ್ಬು ಹಚ್ಚಿ ಹೊಲ ಕೆಡಿಸ್ಕೊಂಡಾವ, ಕಬ್ಬು ಹಚ್ಚಿ ಹೊಲ ಕೆಡಿಸ್ಕೊಂಡಾವು, ಸಾಲಿ ಕಲ್ತು ಮನಸ್ಸು ಕೆಡಿಸ್ಕೊಂಡಾವ.
ಮನಸ್ಸು.
ಇಷ್ಟ.
ಕೊನೆಯದಾಗಿ ನೀವು ಈಗಿನ ಯುವಕ ಯುವತಿಯರಿಗೆ ಏನು ಹೇಳ್ತೀರಿ ಸಂದೇಶ?
ಹ್ಞೂ ಅಂದ್ರೆ ಯುವಕರ ಸಂದೇಶ ಏನಂದ್ರೆ, ಭೂಮ್ಯಾಗ ದುಡಿಬೇಕು, ಹೌದಾ? ದುಡಿದು ದೇಗಲಿಲ್ಲ ಅಂದ್ರೆ ನೀವು ಸಾಲಿ ಕಲ್ತಿದ್ದ ಮನಸ್ಸು ಕೊಟ್ಟು ವಿದ್ಯಾ ಕಲಿಬೇಕು. ಮನಸ್ಸು ಕೊಟ್ಟು ವಿದ್ಯಾ ಕಲಿಬೇಕು. ಆ ಮನಸ್ಸು ಕೊಟ್ಟು ಕಲ್ತರು ಅಲ್ಲಿ ದೇವ್ರದಾನ. ನೀವು ಭಕ್ತಿಲೇ ಬಗ್ಗಿ ಭೂಮಿ ದುಡಿದ್ರೆ ಇಲ್ಲಿ ದೇವ್ರದಾನ. ನೀವು ದೇವರ ಎಲ್ಲಿ ಬೇಡ್ಕೋಬೇಕಂತೀರಿ ಅಲ್ಲಿ ಸಿಗ್ತಾರೆ ದೇವ್ರು. ನೀವು ಕೂತ್ ನಿಮ್ಮ ಮುಂದೆ ಹೇಳ್ತಾನೆ, ಗಟ್ಟಿಯಂಗೆ ನೀವು ದಾರಿ ನಡೆದ್ರೆ ದೇವ್ರದಾನ, ದುಡ್ದ್ರೆ ದೇವ್ರದಾನ, ಭಕ್ತಿಲೇ ನಾಲ್ಕು ಮಂದಿ ಕೂಡ ಪ್ರೀತಿಲೇ ಇದ್ದರೂ ದೇವ್ರದಾನ. ಅಲ್ಲಿ ಅಲ್ಲಿ ನಾಲ್ಕು ಜನ ಇದ್ರ ಅಂದ್ರೆ ನೀವು ಬದುಕತ್ತೀರಿ. ಯಾಕಂದ್ರೆ ಇದಕ್ಕೆ ನಾನಾ ಸಾಕ್ಷಿ. ಈ ಈ ಜನ ಈ ಸಮಾಜದೊಳಗೆ ನಾ ಬದುಕ್ತೀನಿ ಅಂದ್ರೆ ಇದಕ್ಕೆ ನಾನಾ ಸಾಕ್ಷಿ. ನಾನು ದುಡಿಲಾರ್ದವ, ನಮ್ಮಪ್ಪ ನಮ್ಮವ್ವ ನನ್ನ ದುಡಿಯಂಗಿಲ್ಲತ್ತ, ನನ್ನ ಮ ನಾಟಕ ಸಿನಿಮಾ ಹಿಂಗೆ ನೋಡ್ತಾನಂತೇಳಿ ನಮ್ಮ ಮಂದಿ ಕೂಡ ಇರವ ನನ್ನ ಹೊರಗೆ ಹಾಕಿದ್ರು.
ಬರೀ ಹಿಂಗ ಮಾಡ್ಕೊತ ಹೊಂಟ ನೀವ
ಲಗ್ ಹಿಂಗೆ ನನ್ನ ಲಗ್ನ ಮಾಡೋ ಮುಂದೆ ನನ್ನ ಲಗ್ನ ಮಾಡೋ ಮುಂದೆ ಒಬ್ಬ ಮುದುಕ ಹೇಳ ಅವನ ಅವ ಅಂದ್ಕೊಂಡು ನನಗೆ ಗೊತ್ತಿಲ್ಲ, ನಾ ಹಿಂಗೆ ಅಡ್ಯಾಡವ. ನನಗೆ ಲಗ್ನ ಮಾಡೋ ಮುಂದೆ ಅಂತ ಇದಕ್ಕೆ ಯಾಕೆ ಲಗ್ನ ಮಾಡಿದ್ರು ಮರ, ಇದೇನು ದುಡ್ದು ಹಾಕೋದು, ಇದೇನು ಮಾಡೋದು, ಕಾಮನ್ ಹುಡುಗಿ ಕೊಟ್ಟು ಲಗ್ನ ಮಾಡಿದ್ರು, ಇದೇನು ಬಾಳ್ಯದ್ದು ಅಂದಿದ್ದೆವು, ನಿನಗೆ ಅಂದಿದ್ದೆವು, ನೀನೇ ಮನೆ ಕಟ್ಸ್ಕೊಂಡಿ, ನಾ ಇನ್ನೂ ಮನೆ ಕಟ್ಸ್ಕೊಂಡಿಲ್ಲ ಅಂತ ಮುದುಕಂದ. ಯಾಕಂದ್ರೆ ನನ್ನ ಮನೆ ಕಟ್ಟಿದಾಗ ಆ ಅವ ನಮ್ಮ ಕೊಣ್ಣೂರು ಕರಿದೇವ್ರ ಪೂಜಾರಿ ಬಾ ಮಾವ ಅಂತೇಳಿ ಅವ್ನು ದೀ ಆ ಮನೆಗೆ ಆ ಮೇಲ್ಬುದ್ ಬದಿಗಳು ದೀಪ ಹಚ್ತಾರೆ. ಆ ದೀಪ ಹಚ್ಚಾಕ ಅವ್ನು ಕರೆದಾಗ ಆ ಮುದುಕ ಆ ಮಾತಂದ, ನನಗೇನು ಗೊತ್ತ ಅವ್ರು ಅಂದದ್ದು. ನನಗೆ ಎಷ್ಟೋ ಮಂದಿ ನನಗೆ ಹೀಯಾಳಿಸಿದವರು ಅದಾರ, ಅವ್ರು ನನ್ನ ದೇವರು. ಅದಕ್ಕೆ ನಿಮ್ಮ ಹೇಳ್ತಾನೆ, ಯಾರು ನಮ್ಮನ್ನು ಹೀಯಾಳಿಸ್ತಾರಲ್ಲ ಅವ್ರು ನಮ್ಮ ದೇವರು. ಯಾರು ನಮ್ಮನ್ನು ಅಲ್ಲದ್ದು ನೋಡ್ತಾರಲ್ಲ, ನಾವು ಮ್ಯಾಲೆ ಏರಕ್ಕೆ ಅವರೇ ನಮಗೆ ಗುರುಗಳು. ಅವ್ರನ್ನ ಅದಕ್ಕೆ ಹೇಳಿ ಊರಾಗ ಹೇಳಿ ಹಿರಿಯರು ಹೇಳ್ಯಾರ, ಮಣಿ ಮಗಲ ನಿಂದಕರಿರ್ಬೇಕತ್ತ, ಊರಾಗ ಹಂದಿರ್ಬೇಕತ್ತ. ಆ ಹಂದಿ ಇದ್ರ ಊರು ಹಸನಾಕೈತಿ, ನಿಂದಕರಿದ್ರೆ ನಮ್ಮ ಮನಸ್ಸು ಹಸನಾಕೈತಿ.
ಸ್ವಚ್ಛ ಮನಸ್ಸು.
ನಿಂದಕರಿಂದ ನಾವು ದೊಡ್ಡವರಾಕೇವು.
ಹಾಂ ಹಾಂ ಸಾಧನೆಗೆ ಸಾವಿರ ನೋವುಗಳಿದ್ದರೇನು, ಸಾಧಿಸುವ ಛಲ ಒಂದಿದ್ದರೆ ಸಾಕು ಸಾಧನೆಗಂತಾರೆ.
ಹಾಂ ಹಾಂ ಕರೆಕ್ಟ್. ಸಾವಿರ ನೋವು ಇರಲಿ ನಿನಗೆ, ಸಾವಿರ ನೀವು ಅಂದಿರ ಪಾತು. ತೊಂಬತ್ತರಾಗ ನನಗೆ ತೊಂಬತ್ತರಾಗ ಬಿಜಾಪುರಕ್ಕೆ ಕ ಒಂದು ಲೈಬ್ರರಿಗೆ ಕರ್ಕೊಂಡು ಹೋದರು. ಅಂತ ರೊಕ್ಕ ಇಲ್ಲ, ನಮ್ಮ ಮನ್ಯಾಗ ಜ್ವಾಳ ಇಲ್ಲ, ಸ ಮಕ್ಕಳು ಸಣ್ಣ ಐದು ಮಕ್ಕಳು. ನನ್ನ ಹೆಂಡತಿ ಇಲ್ಲಿ ವಾಕಿ ಹೋದಾಗ ಹೋದಾಕೆಲ್ಲ ಬಂದಾಕೆಲ್ಲ ಬಂದ್ರೆ ಬಿಜಾಪುರದಾಗ ನಾ ಫಂಕ್ಷನ್ಗೆ ಹೋದಾಗ ನನಗೆ ಅಲ್ಲಿ ಆಯರಿ ಮಾಡಿದ್ದು ಐದುನೂರು ರೂಪಾಯಿ ಆಗಿತ್ತು. ಹತ್ತು ಇಪ್ಪತ್ತು ಇಪ್ಪತ್ತು ರೂಪಾಯಿ ಹಾಕಿದ್ದು ಐದುನೂರು ರೂಪಾಯಿ ಆಗಿತ್ತು. ಅಲ್ಲಿಂದ ಬರೋ ಮುಂದೆ ಅಬ್ಬ ನೀನಂತ ಕಲ್ತಾನೆ ಏನಂದ, ಏ ಮನೆಗೆ ಹೋಗಿ ಬಾರಿಕಾಯಿ ಐತೆ, ಅವು ಬಾರಿ ಹಣ್ಣು ಬಂದಿದ್ದು, ಅವು ಇದು ಕಾಶಿ ಬಾರಿಕಾಯಿ, ಆ ಒಂದು ಕಿಲೋ ಬಾರಿ ಹಣ್ಣು ಕೊಡಿಸಿದ.
ಕಾಶಿಬಾಯಿ
ಆ ರಾತ್ರಿ ಅಲ್ಲಿ ಹತ್ತು ಹನ್ನೊಂದಕ್ಕೆ ಹತ್ತಕ್ಕೆ ಬಸ್ ಬಿಜಾಪುರ ಬಂದ ನನ್ನ ಮನೆ ಬಾಗಿಲ ತೆರೆದಾಗ ನನ್ನ ಮನ್ಯಾಗ ಜೋಳ ಇಲ್ಲ, ಊಟ ಇಲ್ಲ, ನನ್ನ ಮಕ್ಕಳು ಉಪವಾಸ ಮಕ್ಕೊಂಡಾರ.
ಬಿಜಾಪುರ
ನಾನು ಅಲ್ಲಿದ್ದ ಏನು ಬಂದಿಲ್ಲ, ಆ ಬಾರಿ ಹಣ್ಣು ಒಟ್ಟನ್ನು ಕರ್ಕೊಂಡು ಆ ಬಾರಿ ಹಣ್ಣು ತಿಂದು ನೀರು ಕುಡಿದು ಮಕ್ಕೊಂಡೆ. ಅಂಥ ಬಡತನ. ಮುಂದೆ ನನ್ನ ಎತ್ತಿಗೆ ಒಕ್ಕಲ್ತನಕ್ಕೆ ಮೇವು ಇಲ್ಲ, ಕಣಿಕಿಲ್ಲ, ನಮ್ಮ ಮಕ್ಕಳಿಗೆ ಅರಿವಿಲ್ಲ, ತಿನ್ನಕ್ಕೆ ಜೋಳ ಇಲ್ಲ. ಅಂಥದ್ರಾಗ ನಾನು ಅಂಥ ಕಷ್ಟದಾಗ ಬದುಕಿದ್ರು ಸರಸ್ವತಿ ನನ್ನ ಕೈ ಹಿಡ್ದಾಳು. ಸರಸ್ವತಿ ಪೂಜೆಯಲ್ಲಿದ್ದ ನಾ ಎಲ್ಲ ಕಂಡೇನಿ. ಹಾಂ, ಸ ನಂಬಿಕೆಲ್ಲ ಈ ಸರಸ್ವತಿ ನಂಬಿದವರು ನಂಬ್ತಾರು, ವಿದ್ಯಾ ನಂಬಿದವರು ಬದುಕ್ತಾರು, ಅವ್ರವ್ರ ಉದ್ಯೋಗ ಬದುಕ್ತೈತಿ. ಮತ್ತು ನಾ ಇವತ್ತು ಇದು ಎಲ್ಲ ಕಂಡೀನಿ. ಬೇಂದ್ರೆ ಪ್ರಶಸ್ತಿ ಕೊಟ್ಟರು, ತಮಿಳ್ನಾಡವ್ರು ಡಾಕ್ಟರೇಟ್ ಕೊಟ್ಟರು, ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟರು, ನನಗೆಲ್ಲ ಕೊಟ್ಟರು, ರೊಕ್ಕ ಕೊಟ್ಟರು, ರೂಪಾಯಿ ಕೊಟ್ಟರು.
ರಾಜಸ್ಥಾನ
ಕನ್ನಡದ ನಾಡಿನ ಜನಕ್ಕೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಅವ್ರಿಗೆ ಎಷ್ಟು ನಾನು ನನ್ನ ಇಡೀ ನನ್ನ ಶರೀರನ ಸಮಾಜಕ್ಕೆ ಚಪ್ಪಲು ಮಾಡಿ ಶ್ರಮಿಸಿದ್ರು ಕಮ್ಮಣ.
ಅದು
ಅದಕ್ಕೆ ಎಲ್ಲ ಮಠಮಾನ್ಯದ ಗುರುಗಳು, ವಿದ್ಯಾ ಕಲಿಸೋ ಗುರುಗಳು, ಸಾಲಿ ಹುಡುಗರು, ಊರು ಕಾ ಊರು ಊರು ಊರಿನ ಹಿರಿಯರು ನನಗೆಲ್ಲರೂ ಸಹಕಾರ ಮಾಡ್ಯಾರ. ಎಲ್ಲರೂ ಪ್ರೀತಿ ಆಶೀರ್ವಾದ ಐತಿ. ಅದಕ್ಕೆ ಅವರೆಲ್ಲರೂ ಅರಮನೆಯಾಗ ನನಗೊಂದು ಜಾಗ ಕೊಟ್ಟಾರ ಇರಾಕ. ಅವ್ರ ಆತ್ಮದ ಅರಮನೆಯಾಗ ನನಗೊಂದು ಜಾಗ ಕೊಟ್ಟಾರ. ಅವ್ರ ಅವ್ರ ಬದುಕಿನ ಕೂಡ ನಾನು ಇರ್ತೀನಿ. ಇವರು badukina bhandara ಚಾನಲ್ ಮಾಡ್ಯಾನ ಹುಡುಗ.
ಚಾನಲ್
ದಯಮಾಡಿ ಅವ್ರ ಪಾಪ ಇವತ್ತು ಎಂಟಕ್ಕೆ ಬರ್ತೀನಿ ಅಂತೇಳಿ ನೀನು ಫೋನ್ ಮಾಡಿದರು. ನಾ ಮೊನ್ನೆ ತೀರ್ದಾಳಾಗ ಮಾತಾಡಿದ ಮಾತು ಎಲ್ಲ ಕಡೆ ವೈರಲ್ ಆಗೈತಿ. ನಾವು ತಪ್ಪು ಮಾತಾಡಿರೋ ಸರಿ ಮಾತಾಡಿರೋ ಗೊತ್ತಿರೋಂಗಿಲ್ಲ. ಸುಮ್ಮನೆ ನಾನು ಮಾತಾಡೋಂಗೆ ಮಾತಾಡಿರ್ತೀನಿ. ನಾ ಹಿಂಗೆ ಮಾತಾಡಬೇಕು, ಹಿಂಗೆ ಬದುಕಬೇಕು, ನಾ ಹಿಂಗೆ ಹೋಗ್ಬೇಕು ನಾವಲ್ಲ. ಅವ ಭಗವಂತ ನಾನು ಹೆಂಗೆ ನಡೆಸ್ತಾನ, ನನಗೆ ಏನು ಕೊಡ್ತಾನ ಅಂದ್ರೆ ಉಣ್ತೀನಿ. ಅವ ಹೆಂಗೆ ನಡೆಸ್ತಾನ ಹಂಗೆ ನಡ್ತೀನಿ. ಅವ ಯಾವಾಗ ಕರುತಾನ ಅವಾಗ ಹೊಕ್ಕಿನಿ. ನನಗೆ ಯಾವ ಯಾವುದ್ರ ಮ್ಯಾಗೂ ಆಸೆ ಇಲ್ಲ, ಅಂಜಿಕಿಲ್ಲ, ಅಳಕಿಲ್ಲ.
ನಾ ನಾ ಎಲ್ಲ ಗೆದ್ದೀನಿ, ಎಲ್ಲ ಗೆದ್ದೀನಿ. ಮಕ್ಕಳ ಮರಿ ಲಗ್ನ ಮಾಡೀನಿ, ಎಲ್ಲ ಅವ್ರವ್ರ ಬಾಳೆ ಆಗದಾರ. ಇನ್ನು ಎಲ್ಲರೂ ಕೂಡ ಇವತ್ತು ಪ್ರೀತಿಲಿ ಬದುಕ್ತೀನಿ. ಅದಕ್ಕಿಂತ ದೊಡ್ಡ ಶಕ್ತಿ, ಜನರ ಪ್ರೀತಿಕ್ಕಿಂತ ದೊಡ್ಡ ಶಕ್ತಿ ಯಾವುದೂ ಇಲ್ಲ. ಆ ಶಕ್ತಿನ ನಾ ಗೆದ್ದೀನಿ ಅನ್ನೋ ನಂಬಿಕೆ ನನಗೈತಿ. ಇಷ್ಟ.
ಅಲ್ಪ ಪ್ರಾಣ ಮಹಾಪ್ರಾಣ ಏನೂ ಗೊತ್ತಿರ್ಲಿಕ್ಕಂತರೂ ಕೂಡ ಕನ್ನಡ ಅಂದ್ರೆ ನನಗೆ ಪಂಚ ಪ್ರಾಣ ಅಂಥೇಳಿ ನಂಬಿರ್ತಕ್ಕಂತಹ ಸಿದ್ದಪ್ಪ ಬಿದರಿ ನಮ್ಮ ಕಾಕ ಅವರು ಸಾಕಷ್ಟು ಈಗ ಎಲ್ಲರ ಕಡೆನೂ ಈಗ ಅವ್ರನ್ನ ಪರಿಚಯ ಮಾಡುವಂಥ ನಮ್ಮ ಅವಶ್ಯಕತೆ ಇಲ್ಲ. ನಮ್ಮ ಚಾನಲ್ದಾಗ ಅವರ ಅನುಭವದ ನುಡಿಗಳನ್ನು ಹಂಚ್ಕೋಬೇಕಂತೇಳಿ ಅಲ್ಲಿ ಅವರನ್ನು ವಿನಂತಿಯನ್ನು ಮಾಡ್ಕೊಂಡಿದ್ನಿ. ಯಾಕೆ ತಮ್ಮ ಬಾ ಅಂತಂದ್ರೆ ನನಗೆ ಟೈಮ್ ಕೊಟ್ಟು ಸಾಕಷ್ಟು ವಿಷಯಗಳನ್ನು ನಮ್ಮ ಜೊತೆ ನಮ್ಮ ವೀಕ್ಷಕರಿಗಾತು ನಮಗತ್ತು ಬಹಳ ಒಂದು ಆತ್ಮೀಯ ಒಂದು ಸಂತೋಷದಿಂದ ಹಂಚಿಕೊಂಡಿದ್ದಾರೆ. ಅವ್ರಿಗೂ ಕೂಡ ನನ್ನ ಈ ಒಂದು badukina bhandara ಚಾನಲದ ಪರವಾಗಿ, ನಮ್ಮ ವೀಕ್ಷಕರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ತಿಳಿಸ್ತಾ ಇದ್ದೇನೆ. ನಮಸ್ಕಾರ ಕಾಕ.
ನಮಸ್ಕಾರ.
ನಮಸ್ಕಾರ.